ರೀ, ಒಂದು ಹೇಳ, ನೀವು ಯಾರನ್ನು ಬೇಕಾದರೆ ಕಟ್ಕೊಳ್ಳಿ, ಆದರೆ ನನ್ನಷ್ಟು ನಿಮ್ಮನ್ನು ಇಷ್ಟಪಡೋರು ಈ ಭೂಮಿಲಿ ಬೇರೆ ಯಾರೂ ಇಲ್ಲ ರೀ. ಅಷ್ಟು ಇಷ್ಟಪಡ್ತೀನಿ ನಿಮ್ಮನ್ನು. ನೀವು ಎಲ್ಲೇ ಇರಿ, ಹೇಗೆ ಇರಿ, ನನ್ನನ್ನು ಮರೀರಿ, ನೆನ್ಪಿಟ್ಕೊಳ್ಳಿ. ಎಷ್ಟೇ ಜನ ಮಕ್ಕಳಾಗಲಿ, ಅಣ್ಣನ ಮುದುಕಿ ಆಗಲಿ, ಅಲ್ಲೆಲ್ಲ ಉದುರೋಗಿ ಕೊನೆಗೊಂದಿನ ನೀವು ಸತ್ರು ನನ್ನ ಪ್ರೀತಿ ಸಾಯಲ್ಲ ರೀ. ರೀ, ಒಂದಲ್ಲ ಒಂದಿನ ನಾನು ಸತ್ತೋಗ್ತೀನಿ ರೀ. ಸತ್ತ ಮೇಲೆ ಕೂಡ ನಾನು ನಿಮ್ಮನ್ನೇ ಇಷ್ಟಪಡ್ತೀನಿ ರೀ. ಪ್ರೇಮ ದೇವತೆ ನೀವು ರೀ. ನೀವು ಸಿಗಲ್ಲ ಅಂತ ಬೇಜಾರಿಲ್ಲ ರೀ. ನನ್ನ ಇಡೀ ಲೈಫಲ್ಲಿ ನಿಮ್ಮ ಜೊತೆ ಕಳೆದ್ನಲ್ಲ ಆ ನಾಲ್ಕು ದಿನ, ಅಷ್ಟು ಸಾಕು. ಆ ನೆನಪನ್ನೇ ರಿಮೈಂಡ್ ಮಾಡಿಕೊಂಡು ಮಾಡಿಕೊಂಡು ಹೇಗೋ ಈ ಲೈಫ್ ತಳ್ಳಿಬಿಡ್ತೀನಿ ರೀ. ಪ್ರೇಮ ದೇವತೆ ನೀವು ರೀ. ಪ್ರೀತಿ ವಿಷಯದಲ್ಲಿ ನನ್ನ ಕಣ್ಣು ಓಪನ್ ಮಾಡಿ ದೇವತೆ ನೀವು. ಈ ಕಣ್ ಕ್ಲೋಸ್ ಆಗಿ ದೇಹ ಮಣ್ಣಿ ಸೇರೋವರೆಗೂ ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಲ್ಲ ರೀ. ಲೋ ಲೋಫರ್ ದೇವದಾಸ, ಕಣ್ಣು ಮುಚ್ಕೊಳ್ಳೋ ದೇವದಾಸ್, ನಾನು ನೀನಾ ನಾನು ಅಂತ ಕೇಳ್ತಾ ಇದ್ದೇನೆ ರೀ. ರೀ, ತುಂಬ ನಾಚಿಕೆ ಆಗ್ತಿದೆ ರೀ, ತುಂಬ ನೋವಾಗ್ತಿದೆ ರೀ. ನಿಮ್ಮ ನೆನಪು, ಸ್ವೀಟ್ ಥಿಂಗ್ಸ್, ಸ್ವೀಟ್ ಮೆಮೊರಿ ಜೊತೆಗೆ ಈ ಲೋಕಲ್ ಹಾರ್ಡ್ ಡ್ರಿಂಕ್ಸ್ ನೀರ ಕೈಲಿರೋವರೆಗೂ ದೂಸರ ಮ್ಯಾಟ್ರೇ ಇಲ್ಲ ರೀ, ಇಲ್ಲ ರೀ.